ನಮಸ್ಕಾರ ಗುರು, ನೀ ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಟಾಪ್ 5 IPL updates full IPL ಮತ್ತು RCB ಟೀಮ್ಗೆ ಮಾತ್ರ ಗುಮ್ಮಿದ್ದಾರೆ ಎಲ್ಲ ಸೇರ್ಕೊಂಡು ಅಂತ ಹೇಳ್ಬೇಕು. RCB ಇನ್ನೇನು IPL ಶುರು ಆಗೋ ಸಮಯದಲ್ಲಿ ಚೆನ್ನಾಗಿ ಕೈ ಎತ್ತಿರಲ್ಲ, ಎಲ್ಲ ಪ್ಲೇಯರ್ಸು ಕೂಡ RCBಗೆ ಕೈ ಎತ್ತಾರೆ ಅಂತ ಹೇಳ್ಬೇಕು. ಟಾಪ್ 5 ಅಪ್ಡೇಟ್ ಏನು ಅನ್ನೋ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ RCB ತಂಡ ಕಳೆದ ವರ್ಷನೂ ಕೂಡ ಬಲಿಷ್ಠ ಆಗಿದೆ, ಈ ವರ್ಷ ಕೂಡ ಬಲಿಷ್ಠ ಆಗಿದೆ. RCB ಪ್ಲೇಯರ್ಸ್ಗಳು ಕೈ ಎತ್ತಾ ಇದ್ದಾರೆ ಅಂತ ಹೇಳ್ಬೇಕು. ಇನ್ನೇನು IPL ಕೂಡ ಶುರು ಆಗುತ್ತೆ. ಆಲ್ರೆಡಿ ಕೈ ಎತ್ತ ಶುರು ಹಚ್ಕೊಂಡ್ಬಿಟ್ರಲ್ಲ ಗುರು, ಶುರು ಆಗೋ ಮುಂಚೆಲೆ. ಮೊದಲನೇ ಅಪ್ಡೇಟು CSK related, CSK MS Dhoni related ಅಂತ ಹೇಳಬೇಕು. ಯಾಕಂತಾರೆ MS Dhoni ಅವರು ಪ್ರಾಕ್ಟೀಸ್ ಅಲ್ಲಿ ಮಿಂತಿದ್ದಾರೆ ಗುರು. ಭರ್ಜರಿ ಭಯಂಕರ ಪ್ರಾಕ್ಟೀಸ್ ಶುರು ಹಚ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. MS Dhoni ತೆಲವಾ IPLಗೆ 2025ಗೆ IPLಗೆ ಲಾಸ್ಟ್ ವರ್ಷ ಆಗಿರ್ಬೋದು ಅಥವಾ ಇನ್ನೂ ಆಡ್ರು ಆಡ್ಬೋದು, ಹೇಳೋಕ್ಕಾಗೋದ್ರೆ ಏನು ಮಾಡ್ತಾರೆ ಅಂತ. ಆದರೆ ಕಳೆದ ವರ್ಷದ ಸೋಲನ್ನು ಮರೆಯೋಕ್ಕೋಸ್ಕರ ಈ ವರ್ಷ ಗೆಲ್ಲೇಬೇಕು ಅಂತ ಪಣ ತೊಟ್ಟು MS Dhoni ಅವರು ಪ್ರಾಕ್ಟೀಸ್ಗೆ ಶುರು ಹಚ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ಗುರು. ಇನ್ನು ಸೆಕೆಂಡ್ ಅಪ್ಡೇಟ್ಗೆ ಹೋಗೋಣ ಮಾಮ್ಸ್. RCB player Jitesh Sharma ಅವರೊಂದು ಸ್ಟೇಟ್ಮೆಂಟ್ ನ ಪಾಸ್ ಮಾಡಿದರೆ ಸ್ಟಾರ್ ಸ್ಪೋರ್ಟ್ಸ್ ಜೊತೆ ಅಂತ ಹೇಳ್ಬೇಕು. ಜಿತೇಶ್ ಶರ್ಮಾ ಅವರು ಎಂತ ಸ್ಟೇಟ್ಮೆಂಟ್ ನ ಪಾಸ್ ಮಾಡಿದ್ರಪ್ಪ ಅಂತ ಅಂದ್ರೆ, ನಾನು ಇಷ್ಟೊಂದು ಹಣವನ್ನು ನಿರೀಕ್ಷಿಸಿರಲಿಲ್ಲ, ಆದರೆ RCB ನನ್ನ ಮೇಲೆ ತುಂಬಾ ನಂಬಿಕೆ ಇಟ್ಟಿದೆ. ಈ ಅವಕಾಶವನ್ನು ನಾನು ತುಂಬಾ ಕೃತಜ್ಞನಾಗಿದ್ದೇನೆ. ಒತ್ತಡದಿಂದ ಹೆಚ್ಚಾಗಿ ಇದು ನನಗೆ ತುಂಬಾ ಒಳ್ಳೆ ಕನ್ನಡ ಪಾಠ ಓದಂಗೆ ಓದ್ತಾ ಇದೀನಲ್ವಾ, ಹೌದು. ಅದಕ್ಕೆ ಸಿಂಪಲ್ ಆಗಿ ಹೇಳ್ತೀನಿ ಗುರು. ಏನಪ್ಪಾ ಅಂತಾರೆ, RCB ನಾನು ಇಷ್ಟೊಂದು ಅಮೌಂಟ್ ಕೊಟ್ಟು ಕರ್ಕೊಳ್ತೀನಿ, ಯಾವುದೊಂದು ಫ್ರಾಂಚೈಸಿ ಇಷ್ಟೊಂದು ನನಗೆ ಅಮೌಂಟ್ ಕೊಟ್ಟು ಕರ್ಕೊಳ್ತೀನಿ ನನಗೆ ಗೊತ್ತಿರಲಿಲ್ಲ. ಆದರೆ RCB ತಂಡದ ಮೇಲೆ ನಂಬಿಕೆ ಇಟ್ಟು ಕರ್ಕೊಂಡಿದೆ. ಇದು ನನಗೆ ಸಿಕ್ಕಂತ ಒಂದು ದೊಡ್ಡ ಅವಕಾಶ. RCB ಅಂತ ಫ್ರಾಂಚೈಸಿ ಆಡೋಕ್ಕೆ ತುಂಬಾ ನನಗೆ ಖುಷಿ ಆಗುತ್ತೆ. ಈ ನಂಬಿಕೆ ನಾನು ಉಳಿಸ್ಕೊಂಡೇ ಉಳಿಸ್ಕೊತೀನಿ ಅಂತ ಜಿತೇಶ್ ಶರ್ಮಾ ಅವರು ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಹೇಳಿದ್ರೆ ಅಂತ ಹೇಳ್ಬೇಕು ಗುರು. ಜಿತೇಶ್ ಶರ್ಮಾ ಅವರ ಮಾತು ಬಗ್ಗೆ ನಿಮ್ಗೇನಂತ ಆಸೆ ಅಂತ ಕನ್ಸ ಕಮೆಂಟ್ ಮಾಡಿ. ಜಿತೇಶ್ ಶರ್ಮಾ ಅವರು ಒಳ್ಳೆ ಬ್ಯಾಟ್ಸ್ಮನ್ ಗುರು, ಬೆಂಕಿ ಗುಮ್ಮ ಅಂತ ಪ್ಲೇಯರ್ಸ್ ಗೊತ್ತಿರ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸು ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಅಪ್ಡೇಟ್ ಬಂದು ಸೋಫಿ ಡಿವೈನ್ ಕೈ ಎತ್ತಿದ್ರು ಗುರು IPLಗೆ. ಇನ್ನೇನು WPL ಶುರು ಆಗುತ್ತೆ ಗುರು. ಆಲ್ರೆಡಿ ಶೆಡ್ಯೂಲ್ ಕೂಡ ಬಿಡುಗಡೆ ಆಗಿದೆ. ಶುರು ಆಗೋ ಸಮಯದಲ್ಲಿ ಸೋಫಿ ಡಿವೈನ್ ಅವರ ಕೈ ಎತ್ತಾರೆ ಅಂತ ಹೇಳ್ಬೇಕು. RCBಗೆ ದೊಡ್ಡ ಹೊಡೆತ ಬಿದ್ದಿದೆ ಅಂತ ಹೇಳ್ಬೇಕು. ಯಾಕಂತಂದ್ರೆ ಅವ್ರು ಯಾವ್ದೇ ರೀತಿ ಇಂಜುರಿಯಿಂದ ರೂಲ್ಡ್ ಔಟ್ ಆಗಿಲ್ಲ, ಏನ್ ರೂಲ್ಡ್ ಔಟ್ ಆಗಿಲ್ಲ. ಆದ್ರೆ ನನಗೆ ಕ್ರಿಕೆಟ್ ಇಂದ ಬ್ರೇಕ್ ಬೇಕು ಅಂತ ಅವರೇ ಸ್ವಲ್ಪ ಬ್ರೇಕ್ ಬೇಕು ಅಂತ ಬ್ರೇಕ್ ತಗೊಳ್ಳಿ ಅಂತ ಹೇಳ್ಬೇಕು. ಆ ಕಾರಣದಾಗಿ ಅವ್ರು IPL WPL ಕೂಡ ಆಡಿದಿಲ್ಲ ಸೋಫಿ ಡಿವೈನ್ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸು ಕಮೆಂಟ್ ಮಾಡಿ. ಒಳ್ಳೆ ಬ್ಯಾಟ್ಸ್ಮನ್ ಗುರು, ಒಳ್ಳೆ ಬೌಲರ್ ಕೂಡ ಆಲ್ ಗುರು ಅಂತ ಹೇಳ್ಬೇಕು. ಇವರು IPL ಇಂದ ಮಿಸ್ ಅಂತ WPL ಇಂದ ಮಿಸ್ ಆಗೋ ತುಂಬಾನೇ RCBಗೆ ಹೊಡೆತ ಬೀಳುತ್ತೆ ಅಂತ ಹೇಳ್ಬೇಕು. ನಿಮ್ಮ ಅನಿಸಿಕೆ ಅಂತ ಕನ್ಸು ಕಮೆಂಟ್ ಮಾಡಿ ಗುರು. ಇನ್ನ ನೆಕ್ಸ್ಟ್ ಅಪ್ಡೇಟ್ ಬಂದು ನಮ್ಮ RCB ಹುಡುಗ Rajat Patidar ರಿಲೇಟೆಡ್ ಅಂತ ಹೇಳ್ಬೇಕು. ಯಾಕಂತಂದ್ರೆ ಲಾಸ್ಟ್ 16 ಇನ್ನಿಂಗ್ಸ್ ತಗೋತು ಡೊಮೆಸ್ಟಿಕ್ ಕ್ರಿಕೆಟ್ ಅಲ್ಲಿ Rajat Patidar ಅಂದ್ರೆ ಯಾವ ರೀತಿ ಬ್ಯಾಟಿಂಗ್ ಆಡ್ ನೋಡ್ತಿರ್ಬೋದು. 76 62, 68, 4, 36, 28, 66 not out, 82 not out, 55, 21 not out, 2 2, 132 not out, 0 92. ಅದು ಕೂಡ ಲಾಸ್ಟ್ ಇನ್ನಿಂಗ್ಸಲ್ಲಿ ಆಡಿದಂಥ, ಈಗ ರೀಸೆಂಟಾಗಿ ಆಡಿದಂಥ 92 ರೀಸೆಂಟಾಗಿ ಹೊಡೆದಿರೋದು ರಜತ್ ಪಾಟೀಲ್ ಅಂತ ಹೇಳ್ಬೇಕು. ನಾಲ್ಕು ಆಗಿರ್ಬೋದು ಅಂತ ಹೇಳ್ಬೇಕು. ಲಾಸ್ಟ್ 16 ಇನ್ನಿಂಗ್ಸ್ ತಾಗೋದು ಡೊಮೆಸ್ಟಿಕ್ ಕ್ರಿಕೆಟ್ ಅಲ್ಲಿ ನಮ್ಮ ರಜತ್ ಪಾಟೀದಾರ್ ಧೋನಿ ಅದು ಬೆಂಕಿ ಫಾರ್ಮ್ ಇದೆ ಅಂತ ಹೇಳ್ಬೇಕು. ಈ ಫಾರ್ಮ್ ನ ಕಂಟಿನ್ಯೂ ಮಾಡಲಿ RCBಗೆ ಇನ್ನು ಈ ವರ್ಷ ಕೂಡ ಅಂತ ಬಯಸೋಣ ಗುರು. ಕಳೆದ ವರ್ಷ ಸಖತ್ತಾಗಿ ಆಡಿದ್ರು ರಜತ್ ಪಾಟೀದಾರ್ ಅವರು, ಈ ವರ್ಷ ಕೂಡ ಅದನ್ನೇ ಕಂಟಿನ್ಯೂ ಮಾಡಿ ಅಂತ ಬಯಸೋಣ ಗುರು. ಇನ್ನು ನೆಕ್ಸ್ಟ್ ಅಪ್ಡೇಟ್ RCBಗೆ ಬ್ಯಾಡ್ ಅಪ್ಡೇಟ್ ಇದು ಅಂತ ಹೇಳ್ಬೇಕು. ಯಾಕಂತಾರೆ RCB ತಂಡ ಕರ್ಕೊಂಡಿರುವಂತ ಆಟಗಾರರಲ್ಲಿ ಈ ಕಳಪೆ ಆಟ ಆಡ್ತಾ ಇದಾರೆ ಅಂತ ಹೇಳ್ಬೇಕು. ನಾವತ್ತ ಇಂಗ್ಲೆಂಡ್ ಅಲ್ಲಿ ನಿಂತು ಬಿಟ್ಟಿದೆ ನಮ್ಮ ಟೀಮ್, ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಟ್ಟಿದ್ದೋ ಕೊಟ್ಟಿದ್ದೋ. ಆದ್ರೆ ತಗೋ ಗುರು, ಇಲ್ಲಿ ಡ್ರಾಪ್ ಮಾಡಿದಾರೆ ಗುರು RCB player Joko Basil. ನಾವೇ ಜೋಕೋ ಬೆಸಲ್ will Jacks ಅಪ್ಪ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಟ್ಟಿದ್ದೆ ಕೊಟ್ಟಿದ್ದಾರೆ. ಇಂಗ್ಲೆಂಡ್ ಟೀಮಿಂದ ಫಸ್ಟ್ T20ಗೆ ಆಯ್ಕೊಂಡು ಸೆಕೆಂಡ್ T20ಗೆ ಡ್ರಾಪ್ ಗುರು. ಇನ್ನ ಫಿಲ್ ಸಾಲ್ಟ್ 4 ರನ್ ಗುರು, 3 ಬಾಲಿ 4 ರನ್ ಗುಮ್ಮಿದ್ದಾರೆ ಅಂತ ಹೇಳ್ಬೇಕು. ಲಿವಿಂಗ್ ಸ್ಟೋನ್ ಅವರು 13 ರನ್ 14 ಬಾಲಿಗೆ ಆಡಿ ಅಂತ ಹೇಳ್ಬೇಕು. ಇಬ್ಬರಲ್ಲೂ ಕೂಡ 95, 95, 90 ಸೆಕೆಂಡಲ್ಲಿ ಬ್ಯಾಟಿಂಗ್ ಆಡಿದ್ರೆ ಇನ್ನ ಅಂತಮ್ಮ ಡ್ರಾಪೇ ಆಗಿದ್ದಾರೆ ಲಿವಿಂಗ್ ಸ್ಟೋನ್ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ. ನಮ್ಮ ಇಂಡಿಯನ್ ಬ್ಯಾಟ್ಸ್ಮನ್ ವಿಚಾರಕ್ಕೆ ಬಂತು ನೆಕ್ಸ್ಟ್ ಅಪ್ಡೇಟ್ ಅಂತಂದ್ರೆ ತಿಲಕ್ ವರ್ಮಾ ರಿಲೇಟೆಡ್ ಅಂತ ಹೇಳ್ಬೇಕು. ತಿಲಕ್ ವರ್ಮಾ ಅವರು ಲಾಸ್ಟ್ ಇಂಡಿಯನ್ 4 ಇನ್ನಿಂಗ್ಸ್ ಇಂದ ಔಟೇ ಆಗಿಲ್ಲ ಅಂತ ಹೇಳ್ಬೇಕು. 107 not out, 120 not out, 19 not out, 72 not out Tilak Varma ಅಂತ ಹೇಳ್ಬೇಕು. ಇದು T20 India ಪರ ತಗೋತು ಅಂತಾರೆ, ಬೆಂಕಿ ಫಾರ್ಮ್ ಇದ್ದಾರೆ ತಿಲಕ್ ವರ್ಮಾ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ, ಜೈ RCB. ಸರಿ ಕಪ್ ನಮ್ದು. ಇವತ್ತಿನ ಅಪ್ಡೇಟ್ಗಳು ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಸಬ್ಸ್ಕ್ರೈಬ್, ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ, ಶೇರ್ ಮಾಡಿ. See you soon.